ಆತ್ಮೀಯ ವೀಕ್ಷಕರಿಗೆ ಲಿಂಬೆಯನಾಡು ಇಂಡಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಈ ದಿನ ನಾನು ನಿಮಗೆ ಕೃಷಿ ಇಲಾಖೆಯ ಒಂಬತ್ನೂರ ನಲವತ್ತೈದು A O double A O ಹುದ್ದೆಗೆ ಅರ್ಜಿ ಕೆ ಪಿ ಎಸ್ ಸಿ ಅವರ ಹೊಸ ಅಧಿಸೂಚನೆ ಬಿಡುಗಡೆ ಮಾಡಿರ್ತಾರೆ. ಆ ಹುದ್ದೆಗಳ ಸಂಪೂರ್ಣ ಮಾಹಿತಿ ತೆಗೆದುಕೊಂಡು ಬರ್ತಾ ಇದ್ದೀನಿ.
ಎ ಒ ಅಂದರೆ ಕೃಷಿ ಅಧಿಕಾರಿ ಮತ್ತು ಕೃಷಿ ಸಹಾಯಕ ಅಧಿಕಾರಿ ಅಂತ ಈ ಹುದ್ದೆಗಳ ಹೆಸರು.
ಕೃಷಿ ಇಲಾಖೆಯಲ್ಲಿರುವ ಖಾಲಿ ಹುದ್ದೆಗಳ ಪೈಕಿ ಮುನ್ನೂರ ಇಪ್ಪತ್ತೆಂಟು ಕೃಷಿ ಅಧಿಕಾರಿ ಹುದ್ದೆಗಳು ಹಾಗೂ ಎಂಟುನೂರ ಹದಿನೇಳು ಸಹಾಯಕ ಕೃಷಿ ಅಧಿಕಾರಿಗಳು, ಒಟ್ಟು ಸೇರಿ ಒಂಬತ್ನೂರ ನಲವತ್ತೈದು ಹುದ್ದೆಗಳು ಭರ್ತಿಗೆ ಕರ್ನಾಟಕ ಸರ್ಕಾರ ಅಧಿಸೂಚನೆ ನೀಡಲಾಗಿರುತ್ತದೆ.
ಈ ಹುದ್ದೆಗೆ ಬೇಕಾಗಿರುವ ಅರ್ಹತೆ ಮತ್ತು ಶಿಕ್ಷಣ ನೋಡ್ಕೊಂಬರ್ರಿ. ಶೇಕಡ ಎಂಬತ್ತೈದರಷ್ಟು ಹುದ್ದೆಗಳಿಗೆ ಬಿ ಎಸ್ ಸಿ ಕೃಷಿ ಅಥವಾ ಬಿ ಎಸ್ ಸಿ ಆನರ್ಸ್ ಕೃಷಿ ನೀವು ಶಿಕ್ಷಣ ಪಡೆದಿರಬೇಕು. ಇದರೊಂದಿಗೆ ವಿದ್ಯಾರ್ಹತೆಗಳನ್ನು ಯಾವ್ಯಾವ ಪರಿಗಣಿಸಲಾಗ್ತಾರೆ ಅಂತ ನೋಡಿರಿ. ಬಿ ಟೆಕ್ ಆಹಾರ ವಿಜ್ಞಾನ ಮತ್ತು ತಂತ್ರಜ್ಞಾನ, ಬಿ ಟೆಕ್ ಆಹಾರ ತಂತ್ರಜ್ಞಾನ, ಬಿ ಎಸ್ ಸಿ ಕೃಷಿ ಮಾರುಕಟ್ಟೆ ಮತ್ತು ಸಹಕಾರ, ಬಿ ಎಸ್ ಸಿ ಆನರ್ಸ್ ಕೃಷಿ ಮಾರಾಟ ಮತ್ತು ಸಹಕಾರ, B S C honours agri business management ಅಥವಾ ಬಿ ಎಸ್ ಸಿ ಕೃಷಿ ಜೈವಿಕ ತಂತ್ರಜ್ಞಾನ ಅಥವಾ ಬಿ ಟೆಕ್ ಜೈವಿಕ ತಂತ್ರಜ್ಞಾನ ಅಥವಾ B S C agriculture engineering ಅಥವಾ ಬಿ ಟೆಕ್ ಅಗ್ರಿಕಲ್ಚರ್ ಇಂಜಿನಿಯರಿಂಗ್, ಇಷ್ಟೆಲ್ಲ ನೀವು ಶಿಕ್ಷಣವನ್ನು ಪಡೆದಿರಬೇಕು. ಈಗ ಎಜುಕೇಷನ್ ಆಯಿತು. ವಯಸ್ಸಿನ ಮಿತಿ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿರಿ, ಎಷ್ಟು ವಯಸ್ಸು ಬೇಕಂತೇಳಿ. ಕೃಷಿ ಇಲಾಖೆ ಹುದ್ದೆಗಳಿಗೆ ವರ್ಗವಾರು ನಿಗದಿತ ಕನಿಷ್ಠ ಗರಿಷ್ಠ ವಯಸ್ಸಿನ ಅರ್ಹತೆಗಳು. ಅರ್ಜಿ ಸಲ್ಲಿಸಲು ಕನಿಷ್ಠ ಹದಿನೆಂಟು ವರ್ಷಗಳು ತುಂಬಿರಬೇಕು ಸಾಮಾನ್ಯರಿಗೆ. ಗರಿಷ್ಠ ಮೂವತ್ತೆಂಟು ವರ್ಷದ ಒಳಗಿರಬೇಕು. ಪ್ರವರ್ಗ ಟು ಎ, ಟು ಬಿ ಮತ್ತು ತ್ರೀ ಎ, ತ್ರೀ ಬಿ ಅರ್ಹತೆಯವರಿಗೆ ಗರಿಷ್ಠ ನಲವತ್ತೊಂದು ವರ್ಷ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಅರ್ಹತೆ ಉಳ್ಳವರಿಗೆ ಗರಿಷ್ಠ ನಲವತ್ತ್ಮೂರು ವರ್ಷಗಳು.
ಇನ್ನು ಅರ್ಜಿ ಶುಲ್ಕ ನೋಡ್ಕೊಂಬರ್ರಿ ಎಷ್ಟು ಇರ್ತದೆ. ಕೃಷಿ ಇಲಾಖೆ ಹುದ್ದೆಗಳಿಗೆ ಅರ್ಜಿ ಶುಲ್ಕ ವಿವರ: ಸಾಮಾನ್ಯ ವರ್ಗದ ಅಭ್ಯರ್ಥಿ ಅಭ್ಯರ್ಥಿಗಳಿಗೆ ಆರುನೂರು ರೂಪಾಯಿಗಳು, ಇತರೆ ಹಿಂದುಳಿದ ವರ್ಗದ ಎಲ್ಲ ಅಭ್ಯರ್ಥಿಗಳಿಗೆ ಮೂರುನೂರು ರೂಪಾಯಿಗಳು ಮತ್ತು ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಐವತ್ತು ರೂಪಾಯಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ಇರುತ್ತದೆ. ಈಗ ನೋಡ್ರಿ, ನೇಮಕಾತಿ ವಿಧಾನ ಹೆಂಗೆ ನೇಮಕಾತಿ ಮಾಡ್ಕೋತಾರೆ ಅಂಥೇಳಿ. ನೇಮಕಾತಿ ವಿಧಾನ: ಈ ಹುದ್ದೆಗಳಿಗೆ ನೇಮಕಾತಿ ವಿಧಾನದಲ್ಲಿ ಕೆಳಗಿನ ಪರೀಕ್ಷೆಗಳನ್ನು ನಡೆಸಲಾಗುವುದು. ಕನ್ನಡ ಭಾಷಾ ಪರೀಕ್ಷೆ ಒಂದುನೂರ ಐವತ್ತು ಅಂಕಗಳಿಗೆ, ಸಾಮಾನ್ಯ ಪತ್ರಿಕೆ ಮುನ್ನೂರು ಅಂಕಗಳಿಗೆ ಒಂದೂವರೆ ಗಂಟೆ, ನಿರ್ದಿಷ್ಟ ಪತ್ರಿಕೆ ಮುನ್ನೂರು ಅಂಕಗಳಿಗೆ ಎರಡು ಗಂಟೆ. ಈ ಪರೀಕ್ಷೆಗಳ ಮುಖಾಂತರ ನಿಮ್ಮನ್ನು ನೇಮಕಾತಿ ಮಾಡ್ಕೋತಾರೆ. ಅರ್ಜಿ ಸಲ್ಲಿಸಲು ಪ್ರಮುಖ ದಿನಾಂಕಗಳು: ಅಧಿಸೂಚನೆ ಬಿಡುಗಡೆ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದ್ರೆ ನಿನ್ನೆ ದಿನ ಬಿಡುಗಡೆ ಮಾಡಿರ್ತಾರೆ. ಆನ್ಲೈನ್ ಅರ್ಜಿ ಸ್ವೀಕಾರ ಆರಂಭಿಕ ದಿನಾಂಕ ಅಂದರೆ ಏಳನೇ ತಾರೀಕು ಹತ್ತನೇ ತಿಂಗಳ ನಿಮ್ಗೆ ಆನ್ಲೈನ್ದಾಗ ಅರ್ಜಿ ಹಾಕ್ಲಿಕ್ಕೆ ಅವಕಾಶ ಇರ್ತದೆ. ಒಂದು ತಿಂಗಳ ಮಟ್ಟ ಕಾಲಾವಕಾಶ ಇರ್ತದೆ. ನವೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕುವರೆಗೆ, ಅಂದ್ರೆ
ತಿಂಗಳವರೆಗೆ ನೀವು ಅರ್ಜಿ ಸಲ್ಲಿಸ್ಬೋದು. ಸಂಬಳ ನೋಡೋದಾದ್ರೆ, ಅಂದ್ರೆ ಪೇಮೆಂಟ್ ಎಷ್ಟು ಕೊಡ್ತಾರಪ್ಪ ಅಂತಂದ್ರೆ, ಕೃಷಿ ಅಧಿಕಾರಿ ಹುದ್ದೆಗೆ ವೇತನ ಶ್ರೇಣಿ ನೋಡ್ರಿ, ನಲವತ್ತ್ಮೂರು ಸಾವಿರದಿಂದ ಎಂಬತ್ತ್ಮೂರು ಸಾವಿರದ ಒಂಬತ್ತು ತನಕ ಇರ್ತದೆ. ಸಹಾಯಕ ಕೃಷಿ ಅಧಿಕಾರಿ ವೇತನ ಶ್ರೇಣಿ ನಲವತ್ತು ಸಾವಿರದ ಒಂಬತ್ತು ಎಪ್ಪತ್ತೆಂಟು ಸಾವಿರದ ಎರಡುನೂರು ತನಕ ಇರ್ತದೆ. ಕೃಷಿ ಇಲಾಖೆ ಮತ್ತು ಕೆ ಪಿ ಎಸ್ ಸಿ ಇವರ ಪರವಾಗಿ ಕೋರಲಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಆನ್ಲೈನ್ ಮುಖಾಂತರ ಅರ್ಜಿ ನೀವು ಸಲ್ಲಿಸ್ಬೋದು. ನಿಮ್ಮ ಹತ್ತಿರದ ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ನೀವು ಅರ್ಜಿ ಹಾಕ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಹತ್ತಿರದ ಕೃಷಿ ಇಲಾಖೆಯನ್ನು ಸಂಪರ್ಕಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.